ಆತ್ಮೀಯರೇ, ನಾನಿವಾಗಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಸಂತೆಬಾಚಳ್ಳಿ ಹೋಬಳಿಯ ಬಿಲ್ಲೇನಹಳ್ಳಿಯ ಗ್ರಾಮದ ಉತ್ತರಕ್ಕೆ ಇರ್ತಕ್ಕಂತಹ ಬೇಟೆರಾಯ ಅಥವಾ ಬೆಟ್ಟದ ರಾಯ ಅನ್ನುವ ಒಂದು ದೇವಸ್ಥಾನದ ಹತ್ರ ಇದ್ದೇವೆ. ಆತ್ಮೀಯರೇ, ಈ ಒಂದು ದೇವಾಲಯ ಹೊಯ್ಸಳರ ಕಾಲದ ದೇವಾಲಯವಲ್ಲ, ಇದು ವಿಜಯನಗರ ಕಾಲ ಅಥವಾ ಮೈಸೂರು ಒಡೆಯರ ಕಾಲದ ದೇವಾಲಯ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅದಂತೂ 100ಕ್ಕೆ 100 ಭಾಗ ಸತ್ಯ ಇದೆ. ಇತ್ತೀಚೆಗೆ ಒಂದಷ್ಟು ರಿನಿವೇಷನ್ ಮಾಡಿದ್ದಾರೆ. ಮೇಲ್ಗಡೆ ಒಂದಷ್ಟು ಗಾರೆಯನ್ನೆಲ್ಲ ಹಾಕಿ ಈಗ ಒಂದು 40-50 ವರ್ಷದಲ್ಲಿ ಒಂದಷ್ಟು ಇದನ್ನು ಸುಸ್ಥಿತಿಯಲ್ಲಿ ಇಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಊರಿಂದ ಬಹಳ ದೂರದಲ್ಲಿರ್ತಕ್ಕಂಥದ್ದು, ಮೊದಲು ಇಲ್ಲೊಂದು ಗ್ರಾಮ ಇತ್ತು ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಬೆಟ್ಟದರಾಯ ಬೇಟೆರಾಯನ ದೇವಾಲಯದ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಗಳು ನಮಗೆ ಶಾಸನದಲ್ಲೆಲ್ಲೂ ಸಿಗೋದಿಲ್ಲ. ಆದರೆ ಬನ್ನಿ, ಇದರ ಒಂದು ವಾಸ್ತು ಶೈಲಿಯನ್ನು ಒಂದಷ್ಟು ಗಮನಿಸೋಣ. ಸುತ್ತ ಈ ರೀತಿ ಕಲ್ಲನ್ನು ತುಂಬ ಅದ್ಭುತವಾಗಿ ಕಟ್ಟಿರ್ತಕ್ಕಂಥ ದೇವಾಲಯ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅವತ್ತಿನ ಕಾಲಕ್ಕೆ ಇಲ್ಲೊಂದು ಗರುಡಗಂಬವೂ ಕೂಡ ಇದೆ. ಈ ಬೆಟ್ಟದರಾಯನ ದೇವಸ್ಥಾನದ ಒಂದಷ್ಟು ವಿಶೇಷತೆ ಅಂದರೆ ಈ ಒಂದು ಒಡ ಬಾಗಿಲಲ್ಲಿ ಕೆಳಗಡೆ ಇರ್ತಕ್ಕಂಥ ಶಿಲ್ಪಗಳು ನಮಗೆ ಭಾಳ ಇದಾಗಿದೆ. ವೈಷ್ಣವ ಒಂದು ಚಹರೆ ನಮಗಿಲ್ಲಿ ಸಿಗುತ್ತೆ. ಹಾಗೆ ನಾವು ಒಳಗಡೆ ಹೋದರೆ ಕಂಬಗಳು ಕೂಡ ಅದ್ಭುತವಾದ ಕೆತ್ತನೆಗಳಿದೆ. ಇಲ್ಲೂ ಕೂಡ ನಮಗೆ ಒಂದಷ್ಟು ಶಿಲ್ಪಗಳು ತುಂಬ ಚೆನ್ನಾಗಿ ಕಾಣ್ತದೆ. ಆದರೆ ಈ ಶಿಲ್ಪ ನಮಗೆ ಬಹಳ ವಿಶೇಷವಾಗಿ ಕಾಣುತ್ತೆ. ಇಲ್ಲಿಯ ಒಂದು ಅದ್ಭುತವಾದ ವಿಶೇಷವಾದ ಶಿಲ್ಪಗಳಲ್ಲಿ ಈ ಊರಿನ ನಾಯಕ ಅಂತ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಒಳಗಡೆಯ ಮೂಲ ಶಿಲ್ಪ ಹೊರಗಿಂದ ತಂದಿದ್ದು ಅನ್ನುವುದು ಒಂದಷ್ಟು ಮಾಹಿತಿಗಳನ್ನ ನಮಗಿಲ್ಲಿ ಬೇರೆಯವರು ಹೇಳ್ತಾರೆ. ಆದರೆ ಎಷ್ಟರ ಮಟ್ಟಿಗೆ ಅದು ಸತ್ಯ ಅನ್ನೋದು ಗೊತ್ತಿಲ್ಲ. ಆದರೆ ಒಂದು 400 ವರ್ಷದ ಶಿಲ್ಪ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಇದೊಂದು ವೈಷ್ಣವ ಶಿಲ್ಪ. ಹಾಗೆ ಇಲ್ಲಿ ಭಂಗಿ, ಕೆಲವು ಕೃಷ್ಣನ ಭಂಗಿಗಳು, ಬಿಲ್ಲು ಬಾಣ ಇರುವಂತಹ ಭಂಗಿಗಳು, ಹಾಗೆ ಕಮಲದ ಚಿತ್ರಣಗಳು ನಮಗಿಲ್ಲಿ ಕಾಣ್ತವೆ. ಒಂದಷ್ಟು ಪರಿಪೂರ್ಣತೆಗಳು ಇಲ್ಲದೇ ಇರುವುದು ಕೂಡ ನಮಗಿಲ್ಲಿದೆ. ಏನೇ ಆಗಲಿ, ನಮ್ಮ ಇತಿಹಾಸ ಪರಂಪರೆಗಳು, ನಮ್ಮ ದೇವಾಲಯಗಳು ಅವತ್ತಿನ ಒಂದು ಆರ್ಥಿಕತೆ, ಒಂದಷ್ಟು ಶಿಲ್ಪಕಲೆಗಳ ವಿಚಾರಧಾರೆಗಳು ತಿಳಿಸ್ಕೊಡೋದ್ರಲ್ಲಿ ಯಾವುದೇ ನೋಡಿ, ಯಾವುದೇ RCCಗಿಂತಲೂ ಅದ್ಭುತವಾಗಿ ಕಲ್ಲನ್ನು ಚಾಪಿಸಿ ಕಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಮನೋಜ್ಞವಾಗಿದೆ. ಹಾಗೆ ಈ ಗರುಡಗಂಬ ಅತಿ ಎತ್ತರ ಏನಿಲ್ಲ, ಸಾಧಾರಣವಾಗಿರ್ತಕ್ಕಂಥ ಗರುಡಗಂಬ. ಮತ್ತು ಈ ಒಂದು ಭಾಗಗಳನ್ನೆಲ್ಲ ನೋಡಿದ್ರೆ ಒಂದು ಕಾಲಘಟ್ಟ ಒಂದು 400 ವರ್ಷ ಹೋಗುವಂಥದ್ದು, ಒಂದು 350-400 ವರ್ಷ ಹೋಗೋದ್ರಲ್ಲಿ ಯಾವುದೇ ಸಂಶಯಗಳಿಲ್ಲ. ಮೇಲ್ಗಡೆ ಇತ್ತೀಚೆಗೆ ಮಾಡಿರ್ತಕ್ಕಂತಹದ್ದು, ಇವತ್ತು ಕೂಡ ಕಲ್ಲು ಬಂಡೆಯ ಮೇಲೆ ಸುಸ್ಥಿರವಾಗಿ ನಿಂತಿರ್ತಕ್ಕಂತಹ ಈ ಬೆಟ್ಟರಾಯ ಅಥವಾ ಬೇಟೆ ರಾಯನ ದೇವಾಲಯ ಬಹಳ ಮನೋಜ್ಞವಾಗಿದೆ. ಆತ್ಮೀಯರೇ ನಮಸ್ಕಾರ. ಇತಿಹಾಸ ಪರಂಪರೆ ಉಳಿಸ್ಕೊಡೋದಕ್ಕೆ ನನ್ನ ಒಂದು ಸಣ್ಣ ಪ್ರಯತ್ನದಲ್ಲಿ, ನನ್ನ ರಜಾ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಧನ್ಯವಾದಗಳು.